ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ, ಪ್ರೀತಿಯ ಮಕ್ಕಳೇ, ಎಲ್ಲ ನಮ್ಮ ಪೋಷಕವೃಂದದವರೇ, ಈಗಾಗಲೇ ನಿಮಗೆಲ್ಲ ತಿಳಿದಿರುವಂತೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಮಕ್ಕಳಿಗೆ ಕಲಿಕೋಪಕರಣಗಳನ್ನು ವಿತರಿಸುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಂತಹ ಒಂದು ಸುಂದರವಾದಂತಹ ಕಾರ್ಯಕ್ರಮವನ್ನ ನಮ್ಮ ಶಾಲಾ ವಿದ್ಯಾರ್ಥಿಗಳ ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಮಾಡೋಣ.
ಗುರುವಾರ ಬಂತಮ್ಮ ರಾಯರ ನೆನೆಯಮ್ಮ, ಗುರುರಾಯರ ನೆನೆಯಮ್ಮ, ಸ್ವರ ಮಾತ್ರದಲ್ಲಿ ಕ್ಲೇಶ ಕಳೆದು ಸದ್ಗತಿಯ ಕೊಡು ನಮ್ಮ. ವಾರ ಬಂತಮ್ಮ ಗುರುವಾರ ಬಂತಮ್ಮ, ರಾಯರ ನೆನೆಯಮ್ಮ, ಗುರುರಾಯರ ನೆನೆಯಮ್ಮ.
ದೇವರನ್ನು ನೆನೆಯುತ್ತಾ ನಮ್ಮ ಮಕ್ಕಳು ಈ ಒಂದು ಕಾರ್ಯಕ್ರಮಕ್ಕೆ ಉತ್ತಮವಾದಂತಹ ಚಾಲನೆ ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಮುಂದಿನ ಕಾರ್ಯಕ್ರಮ ನಮ್ಮ ಎಲ್ಲ ಸಭಿಕರನ್ನ ಸ್ವಾಗತವನ್ನು ಮಾಡಲಿದ್ದಾರೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ನಂಜೇಗೌಡರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಗ್ರಾಮದ ಸ್ನೇಹಜೀವಿ ಕ್ರಿಕೆಟರ್ಸ್ ಸಂಘದ ವತಿಯಿಂದ ನಮ್ಮ ಶಾಲಾ ಮಕ್ಕಳಿಗೆ ಏನು ವಿದ್ಯಾಭ್ಯಾಸದ ಒಂದು ಪರಿಕರಗಳನ್ನು ವಿತರಣಾ ಸಮಾರಂಭವನ್ನು ಇಟ್ಕೊಳ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಈ ಸಲ ಏನು ತಮ್ಮ ಸಂಘ ಲಾಂಚ್ ಆಗಿ 20 ವರ್ಷಗಳಾಗಿದೆ. ಹಾಗಾಗಿ ಅದನ್ನು ಒಂದು ಅಕ್ಟೋಬರ್ ತಿಂಗಳಲ್ಲಿ ವಿಜೃಂಭಣೆಯನ್ನು ಮಾಡ್ಕೋಬೇಕು ಅಂತ ಹೇಳಿ ಎಲ್ಲರೂ ಕೂಡ ಆಲೋಚನೆಯನ್ನು ಮಾಡಿ ಈಗ ನಮ್ಮ ಶಾಲೆಯಲ್ಲಿ ಭಾಳ ಸರಳವಾಗಿ ಅರ್ಥಗರ್ಭಿತವಾಗಿ ಮಾಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಭಾಳ ಸಹಕಾರದಿಂದ ಯೋಚನೆಯನ್ನು ಮಾಡಿ ನಮ್ಮ ಕಾರ್ಯಕ್ರಮದಲ್ಲಿ ಶಾಲೆಯಲ್ಲಿ ಆಯೋಜನೆ ಮಾಡ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ನಿಂಗಣ್ಣವರು ಆಗಮಿಸಿದ್ದಾರೆ. ವಿದ್ಯಾರ್ಥಿ ನಿಲಯದ ಪಾಲಕರು, ನಿವೃತ್ತಿಯಾಗಿರ್ತಕ್ಕಂಥವ್ರು. ಅವರಿಗೆ ನಮ್ಮ ಸಭೆ ಇಲ್ಲಿ ಸೇರ್ತಕ್ಕಂಥ ಎಲ್ಲರ ಪರವಾಗಿ, ಶಾಲೆಯ ಪರವಾಗಿ, ಗ್ರಾಮದ ಪರವಾಗಿ, ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ SDMCಯ ಅಧ್ಯಕ್ಷರಾದಂತಹ ಸಮೀರ್ ಅಹಮದ್ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನಮ್ಮ ಗ್ರಾಮದ ಪ್ರಥಮ ಪ್ರಜೆಯಾಗಿರ್ತಕ್ಕಂಥ ಕೃಷ್ಣೇಗೌಡರು, ಗ್ರಾಮ ಪಂಚಾಯತ್ ಸದಸ್ಯರು, ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದಾರೆ. ಇನ್ನ ಇದೇ ಗ್ರಾಮದ ನಿವೃತ್ತ ಉಪನ್ಯಾಸಕರು ಆಗಿರ್ತಕ್ಕಂಥ ವಿದ್ಯಾವಂತರು, ಬುದ್ಧಿಜೀವಿಗಳು ಆಗಿರ್ತಕ್ಕಂಥ ಈ ಗ್ರಾಮದ ಸಂಪತ್ತಗೌಡರು ಕೂಡ ಆಗಮಿಸಿದ್ದಾರೆ. ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ನಮ್ಮ ಅಂಗನವಾಡಿಯ ಕಾರ್ಯಕರ್ತೆ ಇರ್ತಕ್ಕಂಥ ವಿಜಯಲಕ್ಷ್ಮಿ ಮೇಡಮ್ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದಾರೆ. ನಂಜಪ್ಪನವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ನಮ್ಮ ಶಾಲೆಯ ಪರವಾಗಿ ಎಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಿದ್ದಾರೆ. ಇನ್ನ ನಮ್ಮ ಗ್ರಾಮದ ಪೋಷಕ ವರ್ಗದವರಾಗಿರ್ತಕ್ಕಂತಹ ಪ್ರಭಾಕರಣ್ಣವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ನಮ್ಮ ಮುಬಾರಕ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದಾರೆ. ಸಫೀರ್ ಅಹಮದ್ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದಾರೆ.
ಈ ಒಂದು ಕಾರ್ಯಕ್ರಮವನ್ನ ಅಡಿಕೆ ಗಿಡವನ್ನ ನೆಡೋದ್ರ ಮೂಲಕ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಸ್ಕೂಲು ಬಹಳ ಸುಂದರವಾಗಿದೆ, ಹಲವಾರು ಗಿಡಗಳಿಂದ ಕೂಡಿದೆ. ಇವತ್ತು ಮತ್ತೊಂದು ವಿಶೇಷ ಏನಂದ್ರೆ ಇನ್ನೂ 10-15 ಗಿಡವನ್ನ ನೆಡೋದ್ರ ಮೂಲಕ ನಮ್ಮ ಶಾಲೆಗೆ ಬೇಕಾದಂತ ಸೌಂದರ್ಯವನ್ನ ಹೆಚ್ಚಿಸುವುದ್ರ ಜೊತೆಗೆ ಎಲ್ಲ ನಮ್ಮ ಕಾರ್ಯಕ್ರಮದ ಗಣ್ಯಾತಿ ಗಣ್ಯರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಆ ಸಸಿಗಳನ್ನ ನೆಡೋದ್ರ ಮುಖಾಂತರವಾಗಿ ಉದ್ಘಾಟನೆ ಮಾಡಿದಂತ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಒಂದು ನಮ್ಮ ಶಾಲೆಗೆ ಏನು ಆ ತೆಂಗಿನ ಸಸಿ ಮತ್ತೆ ಅಡಿಕೆ ಸಸಿಗಳನ್ನ ಕೊಟ್ಟಿರ್ತಕ್ಕಂಥ ಇದೇ ಶಾಲೆಯಲ್ಲಿ ಓದಿ ಈ ಒಂದು ಶಿಕ್ಷಕ ವೃತ್ತಿಯನ್ನು ಅಲಂಕರಿಸಿರ್ತಕ್ಕಂತಹ ನಮ್ಮ ಕದೀರ್ ಶಿಕ್ಷಕರು ಅವರು ಈ ಒಂದು ಶಾಲೆಗೆ ಸಂಪೂರ್ಣವಾಗಿ ಆ ತೆಂಗಿನ ಸಸಿಗಳನ್ನ ಎಲ್ಲರೂ ಕೂಡ ಅವರೇ ದಾನವಾಗಿ ನೀಡಿದ್ದಾರೆ.
ಉದ್ಘಾಟನಾ ನುಡಿನೇ ನಿಂಗಣ್ಣ ಅಲ್ವಾ, ಆಮೇಲೆ
ಅವರಿಗೆ ನಮ್ಮ ಶಾಲೆ ವತಿಯಿಂದ, ಸಂಘದ ವತಿಯಿಂದ, ಗ್ರಾಮದ ಪರವಾಗಿ ಹೃತ್ಪೂರ್ವಕ ಆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ಈ ಕಾರ್ಯಕ್ರಮದ ಉದ್ಘಾಟನಾ ನುಡಿಗಳನ್ನ ನಮ್ಮ ಗುರುಗಳಾದಂತಹ ನಿಂಗಣ್ಣ ಸರ್ ಅವರು ನೆರವೇರಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಕುರಿ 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 ಎಲ್ಲ ಕುರಿ ಕುರಿ ಕುರಿ.
ಇವತ್ತು ಈ ಶಾಲೆಯಲ್ಲಿ ಚಿಕ್ಕ ಶಾಲೆ, ಕಿರಿಯ ಪ್ರಾಥಮಿಕ ಶಾಲೆ. ಈ ಕಾರ್ಯಕ್ರಮ ಯಾವ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ, ಯಾವ ಕಾಲೇಜಲ್ಲೂ, ಎಲ್ಲೂ ಹೈಸ್ಕೂಲಲ್ಲಿ ಎಲ್ಲೂ ನಡೀತಾ ಇಲ್ಲ.
ನಾಮಫಲಕದ ಹೆಂಗೆ ಉದ್ಘಾಟನೆ ಮಾಡೋದು?
ವಿಶೇಷ ನಾನು ವಾರ್ಷಿಕೋತ್ಸವಕ್ಕೆ ಬಂದಾಗ ನೋಡಿ ಸುಸ್ತಾದೆ.
ಹಾ,
ಒಂದು ದೊಡ್ಡ ಕಾಲೇಜಲ್ಲೂ ಈ ತರ ಕಾರ್ಯಕ್ರಮಗಳನ್ನ ಮಾಡಲ್ಲ.
ಇದೆಯಾ, ರೆಡಿ ಇದೆಯಾ?
ಅಷ್ಟೊಂದು ಅದ್ಧೂರಿಯಾಗಿ ಸಂಭ್ರಮದಿಂದ ಕಾರ್ಯಕ್ರಮವನ್ನು ಎಲ್ಲ ಊರವರು ಎಲ್ಲರೂ ಸೇರಿದ್ರು, ತುಂಬಾ ಜನನೂ ಇದ್ರು.
ಬರ್ಬೇಕಾಯ್ತು, ಅದು ಒಂದು ಸೈಡ್ ಹೋಯ್ತು.
ಇದೇನು LPS ಅಷ್ಟು ಜನ ಇರಲಿಲ್ಲ, ಒಬ್ಬ ಕಾಲೇಜಿಗೆ ಸೇರೋ ಅಷ್ಟು ಜನ ಇದ್ರೆ ಬಹಳ ಖುಷಿ ಆಯಿತು.
ಇದಕ್ಕೆ ಕಾರಣ ಇಲ್ಲಿನ ಸ್ನೇಹಜೀವಿ ಕ್ರಿಕೇಟರ್ಸ್ ಸಂಘದ ಸದಸ್ಯರು ರಮೇಶ್, ಕದೀರ್, ಎಲ್ಲ ಸದಸ್ಯರು ಮತ್ತು ಗ್ರಾಮದ ಸಹಕಾರ. ನಿಮ್ಮೆಲ್ಲರ ಸಹಕಾರ ಇಲ್ಲ ಅಂದ್ರೆ ಕಾರ್ಯಕ್ರಮನ ಅವರಿಬ್ಬರೇ ಏನು ಮಾಡೋಕ್ಕಾಗಲ್ಲ. ಈ ಕಾರ್ಯಕ್ರಮ ಮಾಡೋಕ್ಕಾದ್ರೆ ಜನ ಬರ್ಬೇಕಲ್ಲ, ದುಡ್ಡು ಅವ್ರು ಹಾಕ್ತಾರೆ, ಅದು ನೋಡೋಕ್ಕಾದ್ರೆ ಜನ ಬರ್ಬೇಕಲ್ಲ. ಮತ್ತು ಎಲ್ಲ ಜನನೂ ಭಾಗವಹಿಸಿದ್ರಿ. ನಾನು ಇದನ್ನು ಮೂರನೇ ಕಾರ್ಯಕ್ರಮ, ನಾನು ನಾಲ್ಕನೇ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀನಿ. ತುಂಬ ತುಂಬ ಖುಷಿ ಆಯಿತು. ಮಕ್ಕಳು ತುಂಬ ಅದೃಷ್ಟವಂತರು. ನಾವು 4ನೇ ಕ್ಲಾಸ್ ಆದ್ರೂ 5ನೇ ಕ್ಲಾಸ್ವರೆಗೂ ಎಕ್ಸರ್ಸೈಸ್ ಮುಟ್ಟಿರಲಿಲ್ಲ. ವಿಸ್ಡಮ್ ಅಂತ ಬರೋದು 100 ಪೇಜ್ 1 ರೂಪಾಯಿ ಒಂದು, ಅದು ಕೊಡ್ಸೋದಕ್ಕೆ ಸುಸ್ತು, ಭಾಳ ಕಷ್ಟ ಆಗಿತ್ತು. ಇವತ್ತು ಜಾಮಿಟ್ರಿನ ಪ್ರೈಮರಿ ಸ್ಕೂಲಲ್ಲೇ ಮುಟ್ತಾ ಇದ್ದೀರಿ ಅಂದರೆ ನೀವು ತುಂಬ ಅದೃಷ್ಟವಂತರು. ಮತ್ತು ನಿಮಗೆ ಕೊಟ್ಟಿದ್ದಾರಲ್ಲ ದಾನ, ಎಲ್ಲರಿಗೂ ದಾನ ಮಾಡೋ ಮನಸ್ಸು ಬರಲ್ಲ. ತುಂಬ ಜನದ ಹತ್ರ ದುಡ್ಡಿರ್ತದೆ, ದಾನ ಮಾಡೋಕ್ಕಾಗಲ್ಲ. ಕೆಲವ್ರಿಗೆ ದಾನ ಮಾಡೋಕ್ಕೆ ಮನಸ್ಸಿರ್ತದೆ, ಅವ್ರ ಕೈಲಿ ದುಡ್ಡಿರಲ್ಲ. ನಿಮ್ಮ ಎಲ್ಲ ಇತಿಹಾಸದಲ್ಲಿ ಓದಿ ಆಯ್ದಕ್ಕಿ ಲಕ್ಕಮ್ಮ ಅಂತ ಓದಿದ್ರೇನು, ಅವಮ್ಮ ಅಕ್ಕಿನ ಆಯ್ದು ಬಿದ್ದಿದ್ದ ಅಕ್ಕಿನ ಹಾಕಿ ಬಂದು ದಾನ ಮಾಡ್ತಿದ್ಲು ಅಂತ ಶಿವಶರಣೆಯರ ಇದ್ದ ಭೂಮಿಯಲ್ಲಿ ನಾವಿದ್ದೀವಿ.
ಈ ಒಂದು ಉದ್ಘಾಟನಾ ನುಡಿಯಲ್ಲಿ ನಮ್ಮ ಶಾಲೆಯ ಬಗ್ಗೆ ಮತ್ತೆ ನಮ್ಮ ಪೋಷಕರ ಬಗ್ಗೆ ಮತ್ತೆ ನಮ್ಮ ವಿದ್ಯಾರ್ಥಿಗಳ ಬಗ್ಗೆ ಒಂದು ಒಳ್ಳೆಯ ನುಡಿಗಳನ್ನು ನುಡಿದಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಪರಿಕರಗಳ ಒಂದು ವಿತರಣಾ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮದ ಏನು ಪಟ್ಟಿಯನ್ನ ನಮ್ಮ ಶಾಲೆಯ ಶಿಕ್ಷಕರಾದಂಥ ನಂಜೇಗೌಡರು ಓದ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಮಕ್ಕಳು ಅವರು ಹೆಸರು ಹೇಳ್ದಂಗೆ ಹೇಳ್ದಂಗೆ ಬಂದು 1ನೇ ಕ್ಲಾಸ್ ಫಸ್ಟ್ ಬನ್ನಿ. ಕಾರ್ಯಕ್ರಮದ ಪಟ್ಟಿಯನ್ನು ಓದಿದಂತಹ ಶಾಲಾ ಶಿಕ್ಷಕರಾದಂತಹ ನಂಜೇಗೌಡರು ಮತ್ತೆ ಅಂಗನವಾಡಿ ಶಿಕ್ಷಕಿಯಾದಂತಹ ಜಯಲಕ್ಷ್ಮಿ ಮೇಡಮ್ ಅವರಿಗೆ ಧನ್ಯವಾದಗಳು.
Where open
ಈಗಾಗಲೇ 5ನೇ ತರಗತಿ ಉತ್ತೀರ್ಣರಾಗಿ 6ನೇ ತರಗತಿಗೆ ಬೇರೆ ಶಾಲೆಗೆ ಹೋಗಿರುವಂತಹ ಮಕ್ಕಳ ಪೋಷಕರು ನಮ್ಮ ಶಾಲೆಗೆ ಚೇರ್ಗಳನ್ನ ದಾನವಾಗಿ ನೀಡ್ತಾ ಇದ್ದಾರೆ.
ಅದು ಓಪನ್ ಮಾಡಿ ಸದಾ ಬೇರೆ ಓಪನ್ ಮಾಡಿ ಸರ್, ಬೇರೆ ಓಪನ್ ಮಾಡಿ.
ಅವುಗಳನ್ನ ಪೋಷಕರು ಬಂದು ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಹಸ್ತಾಂತರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಸಹಕಾರವನ್ನು ನೀಡಲಿ ಅಂತ ಹೇಳಿ ನಾವು ಅವರಿಗೆ ಮನಪೂರ್ವಕವಾಗಿ ಶಾಲಾ ವತಿಯಿಂದ, ಗ್ರಾಮದ ವತಿಯಿಂದ, ನಮ್ಮ ಸ್ನೇಹಜೀವಿ ಕ್ರಿಕೆಟರ್ಸ್ ಸಂಘದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಸಮೀರ್ ಅಹಮದ್ ರವರು ನಮ್ಮ ಶಾಲೆಗೆ ಒಂದು ಗಡಿಯಾರವನ್ನ ಕೊಡುಗೆಯಾಗಿ ನೀಡ್ತಾ ಇದ್ದಾರೆ. ಈ ಒಂದು ಗಡಿಯಾರವನ್ನ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಆದಂತಹ ನಂಜೇಗೌಡರು ಸ್ವೀಕರಿಸಬೇಕು ಅಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಊರಿನವರೇ ಆದಂತಹ ಉಪನ್ಯಾಸಕರಾಗಿ, ಪ್ರಾಂಶುಪಾಲರಾಗಿ ನಿವೃತ್ತಿಯನ್ನು ಹೊಂದಿದ್ದಾರೆ.
ಇನ್ನೊಂದು ಬರ್ತಾರೆ ಮಡಿಗೆ ಏನಾದ್ರು ಬರ್ತಾರೆ ಮಡಿಗೆ
ನಮ್ಮ ಊರಿಗೆ ಕೀರ್ತಿಯನ್ನು ತಂದಿದ್ದಾರೆ ನಮ್ಮ ಸಂಪತ್ತೇಗೌಡರು. ನಮ್ಮ ಈ ಒಂದು ಕಾರ್ಯಕ್ರಮದ ಕುರಿತು ತಮ್ಮ ಅನಿಸಿಕೆಗಳನ್ನ ಮಾತಾಡಬೇಕು.
ಕೂರಿ ಕೂರಿ ಲಾಸ್ಟ್ ಹೇಳೋಣ.
ನಿಜವಾಗ್ಲೂ ಸಹ ಖಾಸಗಿ ಶಾಲೆಗಳಲ್ಲಿ ಕೊಡ್ತಾ ಇರ್ತಕ್ಕಂತಹದ್ಕಿಂತ ಹೆಚ್ಚಿನ ಶಿಕ್ಷಣವನ್ನ ನಮ್ಮ ಸರ್ಕಾರಿ ಶಾಲೆಗಳು ಕೊಡ್ತಾ ಇದ್ದಾವೆ. ಆ ಮೂಲಕ ಮಕ್ಕಳ ಒಂದು ಅಭಿವೃದ್ಧಿಗೆ ಬೇಕಾದಂತ ಎಲ್ಲಾ ಶಿಸ್ತಿನ ಕ್ರಮಗಳನ್ನು ಅವರು ತೆಗೆದುಕೊಳ್ತಾ ಇದ್ದಾರೆ. ಹಗಲು ರಾತ್ರಿ ಅವರು ಶ್ರಮಿಸ್ತಾರೆ. ಆದ್ರೆ ಖಾಸಗಿ ಶಾಲೆಗಳಲ್ಲಿ ಆ ರೀತಿಯಾದಂತ ಒಂದು ವ್ಯವಸ್ಥೆ ಇರೋದಿಲ್ಲ, ಮಕ್ಕಳ ಒಂದು ಯೋಗಕ್ಷೇಮವನ್ನ ನೋಡ್ಕೊಳ್ಳೋದಿಲ್ಲ. ಹಾಗಾಗಿ ನಾನು ಹೇಳ್ತಕ್ಕಂಥದ್ದಿಷ್ಟೇ, ಇಂತಹ ಒಂದು ಕಾರ್ಯಕ್ರಮಗಳ ಮೂಲಕ ಮಕ್ಕಳಲ್ಲಿ ಒಂದು ರೀತಿಯಾದಂತಹ ಪೋಷಕರಲ್ಲಿ ಮೂಲತಃ ಹುಮ್ಮಸ್ಸನ್ನ ತುಂಬತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡಬೇಕು. ತನ್ಮೂಲಕ ಏನು ಸಮಾಜವನ್ನ ಅಭಿವೃದ್ಧಿಗೆ ತರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಈ ಸ್ನೇಹಜೀವಿ ಸಂಘದಂತವ್ರು ಮಾಡ್ತಾ ಇದ್ದಾರಲ್ಲ, ನಿಜವಾಗಿಯೂ ಸಹ ಇವು ಶ್ಲಾಘನೀಯ.
ಮಗ ಹಾಕ್ಬಿಡು ಹಾಕ್ಬಿಡು.
ಅಂದ್ರೆ ಯಾರು, ನಾನು ಹೇಳಿದ್ನಲ್ಲ, ಕಾನ್ವೆಂಟ್ ಅಲ್ಲಿ ಓದಿರೋರು ಯಾರು ಇವತ್ತು ಮುಖ್ಯವಾಹಿನಿಗೆ ಬಂದಿಲ್ಲ. ನನ್ನ ಮಗಳು ಗೌರ್ಮೆಂಟ್ ಕಾಲೇಜಲ್ಲಿ ಓದೇ ಇಂಜಿನಿಯರ್ ಆಗಿದ್ದಾಳೆ. ಸೊ ಇಲ್ಲಿ ಓದಿಸ್ಬೇಕು ಅಂತಕ್ಕಂಥ ಒಂದು ಮೆಂಟಾಲಿಟಿ ನಮ್ಮಲ್ಲಿ ಇರಬೇಕು, ಕಲಿಕೆ ಕಲಿಬೇಕು ಅನ್ನೋ ಒಂದು ಮೆಂಟಾಲಿಟಿ ಮಕ್ಕಳಲ್ಲಿ ಇರಬೇಕು. ಅದಕ್ಕೆ ಒಂದು ಉತ್ತಮವಾದಂಥ ವಾತಾವರಣವನ್ನ ನೀವು ಕ್ರಿಯೇಟ್ ಮಾಡ್ಕೊಡ್ಬೇಕು. ಆಗ ಮಾತ್ರ ಸಮಾಜ ಅಂತಕ್ಕಂಥದ್ದು ಮುಂದುವರಿಲಿಕ್ಕೆ ಸಾಧ್ಯತೆ ಆಗ್ತದೆ, ಮಕ್ಕಳಲ್ಲಿ ಒಳ್ಳೆ ಮನಸ್ಸು ಬರ್ಲಿಕ್ಕೆ ಸಾಧ್ಯತೆ ಆಗ್ತದೆ.
ಏನ
ಮಕ್ಕಳಲ್ಲಿ
ಕೊಡಿ ಇಲ್ಲಿ.
ಒಂದು ಕಲಿಕೆಯ ಒಂದು ಮನೋಭಾವನೆಯನ್ನ ನೀವು ಕ್ರಿಯೇಟ್ ಮಾಡಿದ್ರೆ ನೀವು ಅದೇ ಒಂದು ಸಮಾಜಕ್ಕೆ ಕೊಡ್ತಕ್ಕಂಥ ಒಂದು ದೊಡ್ಡ ಕೊಡುಗೆ. ಇವತ್ತು ಇನ್ನೇನು ಆಸ್ತಿ ಮಾಡ್ಬೇಕಾಗಿಲ್ಲ, ಅವ್ರು ಒಳ್ಳೆ ವಿದ್ಯಾವಂತರನ್ನಾಗಿ ಮಾಡ್ಬಿಟ್ರೆ ಅದಕ್ಕಿಂತ ಮತ್ತೊಂದು ಉತ್ತಮವಾದಂತ ಸಮಾಜವನ್ನ ನೀವು ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ಹಾಗಾಗಿ ನೀವು ಉತ್ತಮವಾದಂತಹ ಒಂದು ವಾತಾವರಣವನ್ನ ಇಲ್ಲಿಯ ಒಂದು ಸ್ನೇಹಜೀವಿ ಕ್ರಿಕೆಟರ್ ಸಂಘ ಮಾಡಿಕೊಟ್ಟಿದೆ. ನಿಜವಾಗಿಯೂ ನಾವು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ಸ್ನೇಹಜೀವಿ ಕ್ರಿಕೇಟರ್ಸ್ ಬಳಗದ ಕಾರ್ಯದರ್ಶಿಗಳಾದಂತಹ ರಮೇಶ್ ರವರು ನಾಲ್ಕು ಮಾತಾಡ್ಬೇಕು ಅಂತ ಕೇಳ್ತಾರೆ.
ಹಾಗೆ ಮರ ನಿಮಿಷ ಬನ್ನಿ.
ನಾವು ಪ್ರತಿ ವರ್ಷನೂ ಸಹ ಇದೇ ರೀತಿ ನಮ್ಮ ಮಕ್ಕಳು ಮುಂದೆ ಒಂದು ಉತ್ತಮ ವಿದ್ಯಾಭ್ಯಾಸವನ್ನ ಹಮ್ಮಿಕೋಬೇಕು, ಯಾವುದೇ ರೀತಿ ಅವರಿಗೆ ತೊಂದರೆ ಆಗಬಾರ್ದು ಅನ್ನುವ ಒಂದು ಅಂಶವನ್ನ ಮನಗಂಡು ನಾವು ಕಲಿಕಾ ಪರಿಕರಗಳನ್ನ ಕೊಡ್ತಾ ಬರ್ತಾ ಇದೀವಿ. ಎಲ್ಲ ನನ್ನ ಪೋಷಕ ಬಂಧುಗಳೇ, ನಾವು ಕೊಡ್ತಾ ಇರೋ ಉದ್ದೇಶ ಇನ್ನೇನಿಲ್ಲ, ನಮ್ಮಂತೆ ಆಗ್ಬಾರ್ದು, ನನಗಿಂತ ಉತ್ತಮರಾಗ್ಬೇಕು ಅನ್ನೋ ಒಂದು ಕಲ್ಪನೆಯನ್ನ ಇಟ್ಕೊಂಡಿದ್ದೀನಿ.
ನಮ್ಮ ಶಾಲೆಯಲ್ಲಿ ಓದ್ತಾ ಇರೋರು ಬಿಟ್ಟು ಇಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ, ಹಿಂಗೆ ಬೇರೆ ಮಕ್ಳು ಎಷ್ಟಿದ್ದಾರೆ ಅಲ್ಲ, ಯಾವರಾಗ್ಲಿ
ಯಾರು ನನ್ನಂಗಾಗ್ಬೇಡಿ, ನನಗಿಂತ ಉತ್ತಮರಾಗಿ.
ಎಲ್ಲ ನಮ್ಮ ಪೋಷಕ ಬಂಧುಗಳು ನಿಮ್ಮಲ್ಲಿ ಒಂದು ಮನ್ಸೊಳಗಡೆ ಒಂದು ಗಿಲ್ಟಿ ಇದೆ. ಏನಪ್ಪಾ ಅಂತಂದ್ರೆ, ಅಯ್ಯೋ ಎಲ್ಲಾ ಮನೆ ಪೇರೆಂಟ್ಸ್ಗಳೆಲ್ಲ ಕಾನ್ವೆಂಟಿಗೆ ಕಳಿಸ್ತಾ ಇದಾರೆ, ನಾವು ಯಾಕೆ ಇಲ್ಲಿ ಕಳಿಸ್ತಾ ಇದೀವಿ, ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಬಿಟ್ರೆ ನನ್ನ ಮಕ್ಳೇನು ಆಗೋದಿಲ್ವೇನೋ ಅನ್ನುವ ಭಾವನೆ ಇಟ್ಕೋಬೇಡಿ, ಖಂಡಿತ ಇಟ್ಕೋಬೇಡಿ.
ಯಾವರಲ್ಲಿ ಎಲ್ಲ ಊರು ಹನ್ನೆರಡಿದಾರ ಅಲ್ಲಿದ್ದಾವೆ ಕೆಲವು ಕೊಟ್ಬಿಡೋಣ, ಪಾಠ
ಯಾಕಪ್ಪ ಅಂತಂದ್ರೆ ನನ್ನ ಮಕ್ಕಳು ಸಹ ಎರಡು ಗೌರ್ಮೆಂಟ್ ಶಾಲೆಯಲ್ಲೇ ಓದ್ತಾ ಇರೋದು. ಈಗ ನನ್ನ ಮಗನ ನಾನು ನಮ್ಮ ಶಾಲೆಯಲ್ಲೇ ಓದಿಸ್ತಾ ಇದ್ದೀನಿ, ಅವನು 7ನೇ ತರಗತಿ. ಇನ್ನೊಬ್ಬ ಅವನು SLC ವರೆಗೆ ಗೌರ್ಮೆಂಟ್ ಶಾಲೆಯಲ್ಲೇ ಓದ್ ಬಂದಿದ್ದು. ಅವನು ಅಲ್ಲೂ 95 ತಗೊಂಡಿದ್ದ, ಈಗಲೂ ಸೆಕೆಂಡ್ ಇಯರ್ ಅಲ್ಲಿ 95ನೇ ತಗೊಂಡಿದ್ದಾನೆ ಇಂಗ್ಲೀಷ್ ತಗೊಂಡು. ಯಾರು ನೀವು ಮನ್ಸಲ್ಲಿ ಅದು ಇಟ್ಕೊಳ್ಳೇಬೇಡಿ, ಅಯ್ಯೋ ನನ್ನ ಮಗು ಗೌರ್ಮೆಂಟ್ ಶಾಲೆಯಲ್ಲಿ ಓದ್ಬಿಡುತ್ತೆ ಮುಂದೆ ಏನಪ್ಪ ಏನಪ್ಪ ಇಲ್ಲ. 1ರಿಂದ 7ನೇ ಕ್ಲಾಸ್ ಗಂಟ ನಮ್ಮ ಏನು ಬೇಸಿಕ್ ಇದೆ ಮಾತೃಭಾಷೆಯಲ್ಲೇ ವಿದ್ಯಾಭ್ಯಾಸವನ್ನ ಕೊಡಿಸಿ, ಖಂಡಿತ ಮುಂದೆ ಒಂದು ಹಂತಕ್ಕೆ ಹೋಗೇ ಹೋಗ್ತವೆ. ನಮ್ಮ ಏನ್ ಗೌರ್ಮೆಂಟ್ ಶಾಲೆ ಓದಿದ ಮಕ್ಕಳು ಎಲ್ಲಾದ್ರೂ ಬದುಕ್ತವೆ ಅಂತ ಹೇಳ್ತಾ ನನ್ನ ಒಂದು ಚಿಕ್ಕ ನುಡಿಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
ಬಹಳ ಉತ್ತಮವಾದಂತಹ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸೋಣ. ಕೊನೆಯದಾಗಿ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಈ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ನಂಜೇಗೌಡರು ಕೊಡಬೇಕು ಅಂತ ಕೇಳ್ಕೊ. ಸನ್ಮಾನವನ್ನ ಸ್ವೀಕರಿಸಿದಂತಹ ಮತ್ತೆ ಈ ಕಾರ್ಯಕ್ರಮವನ್ನ ನಡೆಸ್ಕೊಟ್ಟಂತಹ ನಮ್ಮ ಶಿಕ್ಷಕರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ, ಮುಂದಿನ ಕಾರ್ಯಕ್ರಮ ಸಮಯ ವಿಳಂಬ ಆಗಿದೆ, ಹಾಗಾಗಿ ಒಂದು ಫೋಟೋ ಒಟ್ಟಿಗೆ ತಗೋಬೇಕಾಯ್ತು ನಮ್ಮ ಮಕ್ಕಳದು ಅಂತ. ಬೇಗ ಬೇಗ ಕ್ಲಾಸ್ ವೈಸ್ ಕರೆದು ಬಿಡಿ.